ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ನೇತೃತ್ವದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಗರದ ಜೆಸಿ ವೃತ್ತದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನರ್ಪಿಸಿ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್, ಕೃಷಿ ಸಾಲ ಮನ್ನಾ, ಆಹಾರ ಭದ್ರತಾ ಕಾಯ್ದೆ, ಉದ್ಯೋಗ ಭದ್ರತಾ ಕಾಯ್ದೆ, ಮಾಹಿತಿ ಹಕ್ಕು ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಹಾಗೂ ಆಧಾರ್‌ನಂತಹ ಮಹತ್ವದ ಯೋಜನೆಗಳನ್ನು ಯಾವುದೇ ಅಬ್ಬರ ಆಡಂಬರವಿಲ್ಲದೆ ಜಾರಿಗೊಳಿಸಿ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಸುಸ್ಥಿತಿಯಲ್ಲಿಟ್ಟ ಆರ್ಥಿಕ ಕ್ಷೇತ್ರದ ಮಾಂತ್ರಿಕ ಅಂತ ಬಣ್ಣಿಸಿದರು. ಕೋಟ್ಯಾಂತರ ಜನರಿಗೆ ಉದ್ಯೋಗ ಸೃಷ್ಟಿಸೋದಾಗಿ ಯಾವುದೇ ಘೋಷಣೆ ಮಾಡದೆ ಗ್ರಾಮೀಣ ಭಾಗದಿಂದ ವಲಸೆ ಹೋಗುತ್ತಿದ್ದಂತಹ ಗ್ರಾಮೀಣ ನಿರುದ್ಯೋಗಿಗಳಿಗಾಗಿ ಮಹಾತ್ಮ ಗಾಂಧೀಜಿಯವರ ಉದ್ಯೋಗ ಕಲ್ಪನೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸಿದರು ಎಂದರು. ಪ್ರಚಾರ ಅಬ್ಬರದ ಮೂಲಕವೇ ತಮ್ಮ ಅಸ್ತಿತ್ವವನ್ನು ಕಂಡುಕೊಳ್ಳುವ ಪ್ರಯತ್ನಗಳು ಇಂದಿನ ರಾಜಕೀಯ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಆದರೆ ಮನಮೋಹನ್ ಸಿಂಗ್ ಅವರ ಆಡಳಿತದಲ್ಲಿ ಅಭಿವೃದ್ಧಿ ಕಾರ್ಯಗಳು ಮಾತನಾಡ್ತಿದ್ದವೇ ವಿನಃ ಅವರಾಗಲಿ ಅವರ ಬೆಂಬಲಿಗರಾಗಲಿ ಸದ್ದು ಮಾಡದೇ ಇರುವುದು ಅವರ ಆಡಳಿತದ ವಿಶೇಷಕ್ಕೆ ಸಾಕ್ಷಿಯಾಗಿದೆ ಎಂದರು.
ರಾಜಕೀಯ ಇತಿಹಾಸದಲ್ಲಿ ಇವತ್ತು ತನ್ನ ಆರ್ಥಿಕ ದೂರದೃಷ್ಟಿ ಮತ್ತು ಮೌನ ಕ್ರಾಂತ್ ಮೌನದ ಮೂಲಕ ಕ್ರಾಂತಿಕಾರಿ ಬದಲಾವಣೆಯನ್ನ ಮಾಡಿ ಭಾರತವನ್ನ ಈ ಭಾರತದಲ್ಲಿ ಕಳೆದ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಒಂದು ದಶಕಗಳ ಕಾಲ ಭಾರತದಲ್ಲಿದ್ದಂಥ ಆರ್ಥಿಕ ಸವಾಲುಗಳನ್ನ ಯಶಸ್ವಿಯಾಗಿ ಎದುರಿಸಿ ಯಾವುದೇ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಯಾವುದೇ ರೀತಿಯ ಹೊರೆ ಆಗದೇ ಇರುವಂಥ ರೀತಿಯಲ್ಲಿ ಆಡಳಿತವನ್ನ ನೀಡಿದಂಥವ್ರು ಮನಮೋಹನ್ ಸಿಂಗ್ ಅವರು. ಇವತ್ತು ಅನೇಕರು ಗದ್ದಲ, ಪ್ರಚಾರ, ಅಬ್ಬರಗಳನ್ನ ಮಾಡ್ಕೊಂಡು ಆರ್ಥಿಕ ಹೊರೆಯನ್ನು ಜನಸಾಮಾನ್ಯರಿಗೆ ಏರ್ಕೊಂಡು ಹೋಯ್ತಾ ಇದ್ದಾರೆ. ಆದ್ರೆ ಮನಮೋಹನ್ ಸಿಂಗ್ ಅವರು ಯಾವತ್ತೂ ಕೂಡ ಯಾವುದೇ ರೀತಿಯ ಮಾತುಗಳನ್ನಾಡದೆ ಮೌನದ ಮೂಲಕ ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ಒಬ್ಬ ಮಹಾಜ್ಞಾನಿಯಾಗಿದ್ರು ಅವರು. ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ನೀಡಿದಂಥವ್ರು. ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ಜನಸಾಮಾನ್ಯರು ವಲಸೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಗ್ರಾಮಾಂತರ ಪ್ರದೇಶದಲ್ಲೇ ಉಳಿಸಿ ಮಹಾತ್ಮ ಗಾಂಧೀಜಿಯವರ ಸ್ವರಾಜ್ಯದ ಕನಸನ್ನ ನನಸು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಗ್ರಾಮೀಣ ಇದು ಉದ್ಯೋಗ ಖಾತ್ರಿ ಯೋಜನೆಯನ್ನ ತಂದಂಥವ್ರು. ಇವತ್ತಿನ ನರೇಗಾ ಯೋಜನೆ ಅದು. ಕೋವಿಡ್ನಂತ ಸಂದರ್ಭದಲ್ಲಿ ನರೇಗಾ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರು, ಅದರಲ್ಲೂ ಹಳ್ಳಿಗಾಡಿನ ಜನರಿಗೆ ಸಾಕಾರಿ ಆಯ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತೇ ಇರುವಂತ ವಿಚಾರ.
ಇವತ್ತು ಒಂದೇ ಗುರುತು ಆಧಾರ್ ಬಗ್ಗೆ ಯಾರು ಅವತ್ತು ವಿರೋಧಿಸಿದ್ರು, ಇವತ್ತು ಅದೇ ಆಧಾರ್ನ ಆಧಾರವಾಗಿ ಇಟ್ಕೊಂಡು, ಒಂದು ಗುರುತನ್ನ ಇಟ್ಕೊಂಡು ಜನಸಾಮಾನ್ಯರನ್ನ ಗುರುತಿಸುವಂತ ಮತ್ತು ಫಲಾನುಭವಿಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರು ಒಂದು ಉದ್ಯೋಗ ಉದ್ಯೋಗ ಭದ್ರತಾ ಇದನ್ನ ಜಾರಿ ಮಾಡಿದ್ರು, ಆಹಾರ ಭದ್ರತೆಯನ್ನ ಜಾರಿ ಮಾಡಿದ್ರು, ಮತ್ತೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಮಾಹಿತಿ ಹಕ್ಕು, ಶಿಕ್ಷಣದ ಹಕ್ಕು ಎಲ್ಲವನ್ನೂ ಕೊಟ್ಟಂತ ಶ್ರೇಷ್ಠ ಪ್ರಧಾನಿ ಅಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಅವರು ರಾಜಕೀಯವಾಗಿದ್ದಂತ ಅನೇಕ ಸವಾಲುಗಳನ್ನು ಕೂಡ ಮೌನದ ಮೂಲಕನೇ ಎದುರಿಸಿ ಈ ದೇಶದ ಜನರನ್ನ ಹಿತವನ್ನ ಕಾಪಾಡದಂತ ಮನಮೋಹನ್ ಸಿಂಗ್ ಅವರು ನಮ್ಮಿಂದ ಅಗಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ನೋವು ತರುವಂತ ಸಂಗತಿ. ಅಂತ ಮಹಾಜ್ಞಾನಿ. ಸೊ ಕಳೆದ ಹತ್ತು ವರ್ಷದಿಂದ ಈ ದೇಶದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಹಣದುಬ್ಬರ ಉಂಟಾಗಿದೆ, ತೊಂದರೆಗಳು ಉಂಟಾಗಿದ್ದಾವೆ. ಆದ್ರೆ ಅಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಸಲಹೆಗಳನ್ನ ಈ ದೇಶದ ಪ್ರಧಾನಿ ಪಡಿಬೇಕಾಗಿತ್ತು, ಆದ್ರೆ ಪಡೆಯುವಂತ ಕೆಲಸವನ್ನ ಮಾಡ್ಲಿಲ್ಲ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆ ಮುಖಂಡರಾದ M Krishna, N Doddaiah, H P Satish, Mujahid Pasha, Amjad Pasha, auto Krishna, Gurushankar, Katte Krishnaswamy, Anand, Hallegere B Lingaiah, H D Jayaram, Borappa, Jayaram, Paramesh, Hanumanthaiah, Siddashetty, ಕಲಾವಿದರಾದ ಬಸವರಾಜು, ವೈರಮುಡಿ ಶೇಖರ್ ಮತ್ತಿತರರು ಪಾಲ್ಗೊಂಡಿದ್ದರು.